ಮಕ್ಕಳೇ, ಇದು ನೋಡಿದ್ರಲ್ವಾ?
Yes, sir.
ಏನಿದು?
Magnet.
Magnet. ಕನ್ನಡದಲ್ಲಿ ಏನಂತಾರೆ? ಅಯಸ್ಕಾಂತ. ಅಯಸ್ಕಾಂತ ಇದರ ಲಕ್ಷಣಗಳು ಏನಪ್ಪಾ ಅಂದ್ರೆ, ಸಜಾತಿ ಧ್ರುವಗಳು ಪರಸ್ಪರ ವಿಕರ್ಷಿಸುತ್ತವೆ, ದೂರ ಹೋಗ್ತವೆ. ಒಂದೇ ಜಾತಿಯ ಧ್ರುವಗಳು ಒಂದೇ ಜಾತಿಯ ಧ್ರುವಗಳು ಪರಸ್ಪರ ವಿಕಸಿಸುತ್ತವೆ. ವಿಜಾತಿಯ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ. ವಿಜಾತಿಯ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ, ಸಜಾತಿಯ ಧ್ರುವಗಳು ಪರಸ್ಪರ ವಿಕಸಿಸುತ್ತವೆ ಎಂಬುದರ ಬಗ್ಗೆ ನಾವೊಂದು ಸರಳ ಪ್ರಯೋಗವನ್ನ ತೆಗೆದುಕೊಳ್ಳೋಣ. ಈಗ ಎರಡು ಮ್ಯಾಗ್ನೆಟ್ ಪೀಸ್ಗಳನ್ನ ತೆಗೆದುಕೊಂಡಿದೀವಿ ನೋಡಿ. ಈಗ ಹತ್ರಕ್ಕೆ ಇದು ಒಂದು ಮ್ಯಾಗ್ನೆಟ್. ಈಗ ಸಜಾತಿ ಇದು ಎನ್ ಅಂದ್ರೆ ಇದು ಎನ್ ಎ. ಮ್ಯಾಗ್ನೆಟ್ಗೆ ಎನ್ ಮತ್ತು ಎಸ್ ಅಂತ ಗುರುತಿಸ್ತಾರೆ. ಎನ್ ಅಂದ್ರೆ ನಾರ್ತ್, ಎಸ್ ಅಂದ್ರೆ ಸೌತ್ ಅಂತ. ಎಸ್, ಇದು ಎನ್, ಇದು ಎನ್ ಅಂದ್ರೆ ಒಂದೇ ಜಾತಿಯ ಧ್ರುವಗಳು ಈಗ ಒಂದೇ ಕಡೆ ಇದಾವೆ. ನೋಡಿ, ನಾನು ಹತ್ರಕ್ಕೆ ತಗೊಂಡೋದ್ರು ಸಹ ಮ್ಯಾಗ್ನೆಟ್ ಅದು ಪರಸ್ಪರ ಆಕರ್ಷಿಸ್ತಾ ಇಲ್ಲ, ಅದು ಪರಸ್ಪರ ದೂರ ಹೋಗ್ತಾ ಇದೆ ನೋಡಿ. ಕರೆಕ್ಟಾ? ನೋಡ್ತಾ ಇದ್ರಲ್ಲ? ಎಸ್, ಹತ್ರಕ್ಕೆ ಹೋದ್ರು ಸಹ ಅದೇ ದೂರ ದೂರ ಹೋಗುತ್ತೆ, ನೀನ್ ಬೇಡ ಬೇಡ ಅಂತ. ಹೌದಾ?
Yes, sir.
ನೋಡಿ, ಎಸ್, ಹೋಗ್ತಾ ಇದೆಯಾ?
Yes, sir.
ಹತ್ರಕ್ಕೆ ಒಂದಕ್ಕೊಂದು ಕಚ್ಕೊಂತ ಇದೆಯಾ? ಆಕರ್ಷಿಸ್ತಾ ಇದೆಯಾ? ಇಲ್ಲ. ಸಜಾತಿ ಧ್ರುವಗಳು ಪರಸ್ಪರ ವಿಕಸಿಸುತ್ತವೆ, ಅಂದ್ರೆ ದೂರ ಹೋಗ್ತವೆ ಅಂತ ನೋಡಿ. ಹತ್ರಕ್ಕೆ ತಗೊಂಡೋದ್ರು ಸಹ ಅದು ಹತ್ರಕ್ಕೆ ಹೋಗ್ತಾ ಇಲ್ಲ, ಹೋಗ್ತಾ ಇಲ್ಲ. ಕರೆಕ್ಟಾ? ಈಗ ವಿಜಾತಿ ಧ್ರುವಗಳು ಅಂದ್ರೆ ಇದೊಂದು ಜಾತಿ ಅದೊಂದು ಜಾತಿ ಅಂತ ಹೇಳ್ಬಿಟ್ಟು ತೆಗೆದುಕೊಳ್ಳೋಣ. ಇದು ಎನ್, ಇದು ಎಸ್. ನೋಡಿ, ಈಗ ನೋಡಿ, ಎಸ್, ಈಗ ನೋಡಿ, ಹಾ ನೋಡಿ ಹೇಳ್ಕೊಂಡ್ಬಿಡ್ತು ಅಲ್ಲ? ನೋಡಿದ್ರಲ್ಲ? ಹಾ, ಹೀಗೆ ಪರಸ್ಪರ ಸಜಾತಿ ಧ್ರುವಗಳು ವಿಕಸಿಸುತ್ತವೆ, ಸಜಾತಿ ಧ್ರುವಗಳು ವಿಕಸಿಸುತ್ತವೆ, ವಿಜಾತಿ ಧ್ರುವಗಳು ಆಕರ್ಷಿಸುತ್ತವೆ ಅಂತ. ಎಸ್, ನೋಡಿ, ನೋಡಿದ್ರಲ್ಲ?
Yes, sir.
S, ಈಗ ನಮ್ಮ ಕೈ ಮೇಲೆ ಇದ್ದಾಗ ಆಕರ್ಷಣೆ ಆಗುತ್ತಾ? ಇಲ್ಲ. ನೋಡಿ, ಈಗ ರಟ್ಟೆ ಮೇಲೆ ಎಸ್, ಹೀಗೆ ಇದು ಅಯಸ್ಕಾಂತದ ಗುಣಲಕ್ಷಣಗಳು ಅನ್ನೋದ್ರ ಬಗ್ಗೆ ನಾವು ಸರಳವಾಗಿರ್ತಕ್ಕಂಥ ಒಂದು ಪ್ರಯೋಗ. ಇಂತಹ ಪ್ರಯೋಗಗಳನ್ನ ನಾವು ಮಾಡ್ಬೋದು. ಇದನ್ನ ಮಣ್ಣಿನಲ್ಲಿ ನಾವು ಉಜ್ಜಿ ಅಥವಾ ಮಣ್ಣಿನಲ್ಲಿ ಆಡಿಸ್ಕೊಂಡು ಬಂದ್ರೆ ಕಬ್ಬಿಣದ ಹದರನ್ನ ಇದು ಆಕರ್ಷಿಸುತ್ತದೆ. ಮ್ಯಾಗ್ನೆಟ್ ಅಥವಾ ಅಯಸ್ಕಾಂತ ಕಬ್ಬಿಣ ಮತ್ತು ನಿಕ್ಕಲ್ ಅನ್ನ ತನ್ನತ್ತ ಆಕರ್ಷಿಸುತ್ತದೆ. ಇದು ಅರ್ಥ ಆಯ್ತಲ್ಲ? ಈ ಪ್ರಯೋಗ ಅರ್ಥ ಆಯ್ತಲ್ಲ? Yes, okay, thank you.